ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ವಾರ್ಷಿಕ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆ 2ನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ಈ ವಿಡಿಯೋದಲ್ಲಿ ವಿಶ್ಲೇಷಿಸೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ನಾನು ಪಾಸಿಂಗ್ ಪ್ಯಾಕೇಜ್ ಇರ್ಬೋದು, ಮತ್ತು ಮಾಡೆಲ್ ಕ್ವಶನ್ ಪೇಪರ್ಸು, ಮತ್ತು ಅತಿ ಸಂಭವನೀಯ ಪ್ರಶ್ನೆಗಳು ಅಂತ ಹೇಳಿ ತುಂಬ ವೀಡಿಯೋಸ್ಗಳನ್ನ ಮಾಡಿದ್ದೀವಿ. ಅದೆಲ್ಲ ನಮ್ಮ ಕನ್ನಡ ಪ್ಲೇಲಿಸ್ಟ್, ನೀವು ಹೋದ್ರೆ ಅಲ್ಲಿ SSLC Kannada playlist ಇದೆ, ಅದರಲ್ಲಿ ಸಿಗುತ್ತೆ. ಮತ್ತು ಮಾಡೆಲ್ ಕ್ವಶನ್ ಪೇಪರ್ಗಳಲ್ಲಿ ಖಂಡಿತವಾಗಿ ಸಿಗ್ತದೆ. ಹಾಗಾಗಿ ಅದನ್ನು ನೋಡಿ ನಿಮ್ಮ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಎಲ್ಲ 4 ಮಾಡೆಲ್ ಕ್ವಶನ್ ಪೇಪರ್ ಪ್ಲಸ್ ನಿಮ್ಮ ಸ್ಟೇಟ್ ಲೆವೆಲ್ ಪ್ರಿಪರೇಟರಿ ಈ ಕ್ವಶನ್ ಪೇಪರ್ಸ್ಗಳನ್ನು ಮಿಸ್ ಮಾಡದೆ ಪ್ರಾಕ್ಟೀಸ್ ಮಾಡಿಕೊಂಡು ಜೊತೆಗೆ ಇವುಗಳನ್ನು ಸಹ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀವಿ. ಸೊ ಪ್ರಥಮ ಭಾಷೆ ಕನ್ನಡ ಒಟ್ಟಾರೆ 100 ಅಂಕಗಳಿಗೆ ನಿಮಗೆ ಎಕ್ಸಾಮ್ಸ್ ನಡೆಯುತ್ತೆ. ಫಸ್ಟ್ ಮೇನ್ ಬಹು ಆಯ್ಕೆಯ ಪ್ರಶ್ನೆಗಳು ಮಕ್ಕಳ. ಸೊ ಇದರಲ್ಲಿ 6 ಪ್ರಶ್ನೆಗಳಿರ್ತದೆ. ಮೊದಲನೇ ಪ್ರಶ್ನೆ, 2 ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳನ್ನು ಹೀಗೆ ಎನ್ನುತ್ತಾರೆ. ಸೊ 2 ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳನ್ನು ನಾವು ಕೊಟ್ಟರ 4 ಆಪ್ಷನ್ಸಲ್ಲಿ ನಾವು ದೀರ್ಘ ಸ್ವರ ಅ, ಆ, ಇ, ಉ, ಸೊ ಇವೆಲ್ಲ ನೋಡಿ 2 ಮಾತ್ರ ಕಾಲದ ಅಕ್ಷರಗಳು. ಹಾಗಾಗಿ ಆಪ್ಷನ್ ಬಿ ದೀರ್ಘ ಸ್ವರ ರೈಟ್ ಆನ್ಸರ್. ಸೆಕೆಂಡ್ ಕ್ವಶನ್, ಮದೋನ್ಮತ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಸೊ ಮದೋನ್ಮತ ಇದನ್ನು ಬಿಡಿಸಿ ಬರೆದಾಗ ಅದು ಗುಣಸಂಧಿಗೆ ಬರುವಂತಹ ಉದಾಹರಣೆಯಾಗಿದೆ. ಹಾಗಾಗಿ option A is the right answer. Next ಮೂರನೇ ಪ್ರಶ್ನೆ, ಭರತ ಕ್ಷೇತ್ರದೊಳ್ ಪದದಲ್ಲಿರುವ ವಿಭಕ್ತಿ. ಸೊ ಇಲ್ಲಿ ನಮಗೆ ಹಳೆಗನ್ನಡದ ವಿಭಕ್ತಿ ಕೊಟ್ಟಿದ್ದಾರೆ. ಒಳ್ ಒಳ್ ಅಂತ ಬರೋದು ಸಪ್ತಮಿಗೆ, ಹಾಗಾಗಿ ಆಪ್ಷನ್ ಡಿ ನಲ್ಲಿರುವಂತಹ ಸಪ್ತಮಿ ರೈಟ್ ಆನ್ಸರ್. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಬಟ್ಟೆ ಗಿರಣಿ, ರಟ್ಟು ಪೆನ್ಸಿಲ್, ಬೆಂಕಿ ಕಡ್ಡಿ ತಯಾರಿಕಾ ಘಟಕವನ್ನು ಸ್ಥಾಪಿಸಲಾಗಿದೆ. ಈ ವಾಕ್ಯದಲ್ಲಿ ಇರಬೇಕಾದಂತಹ ಲೇಖನ ಚಿಹ್ನೆ ಯಾವುದು? ಬಟ್ಟೆ ಗಿರಣಿ, ರಟ್ಟು ಪೆನ್ಸಿಲ್, ಬೆಂಕಿ ಕಡ್ಡಿ. ಸೊ ಹಾಗಾಗಿ ಇಲ್ಲಿರಬೇಕಾಗಿರೋ ಅಲ್ಪ ವಿರಾಮ ಚಿಹ್ನೆ. ಹಾಗಾಗಿ option C is the right answer. Next ಐದನೇ ಪ್ರಶ್ನೆ, ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯ ವಾಕ್ಯವಾಗಿದ್ದರೆ ಅದು ಸಂಯೋಜಿತ ವಾಕ್ಯವಾಗಿರ್ತದೆ. ಹಾಗಾಗಿ option C is the right answer. Next ಆರನೇ ಪ್ರಶ್ನೆ, ಅಕರ್ಮಕ ಧಾತುವಿಗೆ ಉದಾಹರಣೆಯ ಪದವಿದು. ಸೊ ಇಲ್ಲಿ ಕೊಡು, ಬಿಡು, ಓಡು, ಉಜ್ಜು ಇದೆ. ಸೊ ಓಡು ಅನ್ನೋದು ಅಕರ್ಮಕ ಧಾತುವಿಗೆ ಉದಾಹರಣೆ, ಹಾಗಾಗಿ option C right answer. Next second main, ಇದರಲ್ಲಿ ಮೊದಲೆರಡು ಪದಗಳಿಗೆ ಸರಿ ಹೊಂದುವ ಸಂಬಂಧಿ ಪದಂತೆ ಮೂರನೇ ಪದಕ್ಕೆ ಸಂಬಂಧಿ ಪದವನ್ನು ಬರಿಬೇಕಿರ್ತದೆ. ಪ್ರತಿಯೊಂದು ಪ್ರಶ್ನೆಗೆ ಒಂದು ಅಂಕ. ಏಳನೇ ಪ್ರಶ್ನೆ, ಗಾವುದ ಗಾವುದ ಅನ್ನೋದು ದ್ವಿರುಕ್ತಿ. ಮಂಡಲ ಗಿಂಡಲ ಆಬ್ವಿಯಸ್ಲಿ ಜೋಡಿ ನುಡಿಯಾಗಿರ್ತದೆ ಮಕ್ಕಳ. ಸೊ ಗ್ರಾಮರನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. 16 ಅಂಕಗಳಿಗೆ ಗ್ರಾಮರ್ ಬರ್ತದೆ. ಬಂಚ ಅಂದರೆ ವಂಶ, ಬಿಯ ಅಂದರೆ ವ್ಯಯ. ತೆಂಕಣ ದಿಕ್ವಾಚಕ, 12ನೆಯ ಸಂಖ್ಯೆಯ ವಾಚಕ. ಕಳ್ಗುಡಿದ ಕ್ರಿಯಾ ಸಮಾಸ, ಮಾದ್ರಮಾಗದ ಯಾದವರು. ಸೊ ಇದು ದ್ವಂದ್ವ ಸಮಾಸಕ್ಕೆ ಬರುವಂಥದ್ದು. ಸೊ ನೋಡಿ, ಇದಿಷ್ಟು ಗ್ರಾಮರ್ ಪಾರ್ಟ್ 10 ಅಂಕಗಳು ಇಲ್ಲಿ ಬರ್ತದೆ. ನೆಕ್ಸ್ಟ್ ನಾವು ಥರ್ಡ್ ಮೇನ್ಗೆ ಹೋಗೋಣ. ಇಲ್ಲಿ ಒಂದು ವಾಕ್ಯದ ಪ್ರಶ್ನೆಗಳಿರ್ತದೆ. 11ನೇ ಪ್ರಶ್ನೆ, ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಯಾವ ವಿಚಾರವಾಗಿ ತರಬೇತು ಕೊಡುತ್ತಾರೆ? ಸೊ ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಚಲನವಲನಗಳ ವಿಷಯವಾಗಿ ಮತ್ತೆ ಆಹಾರ ವಿಚಾರಗಳ ವಿಷಯವಾಗಿ ನಮಗೆ ಏನು ಮಾಡ್ತವೆ, ತರಬೇತನ್ನು ನಾವು ಕೊಡ್ತವೆ. ನೆಕ್ಸ್ಟ್ 12ನೇ ಪ್ರಶ್ನೆ, ಶಾನುಭೋಗರ ತಲೆ ಸುತ್ತಲು ಕಾರಣವೇನು? ಹುಲಿಗೆ ತಮ್ಮ ಮುಖದರ್ಶನವಾಗದಂತೆ ತಪ್ಪಿಸಿಕೊಳ್ಳುವ ದೊಂಬರಾಟದಲ್ಲಿ ಶಾನುಭೋಗರಿಗೆ ತಲೆ ಸುತ್ತದೆ. 13ನೇ ಪ್ರಶ್ನೆ, ದೇವನೂರು ಮಹಾದೇವರವರ ಪ್ರಕಾರ ಜಗತ್ತು ಯಾವುದರಿಂದ ನರಳುತ್ತಿದೆ? ಸೊ ಅವರ ಪ್ರಕಾರ ಕೊಲೆ, ಸುಲಿಗೆ, ದ್ವೇಷ, ಅಸೂಹೆಗಳಿಂದ ಕ್ಷೋಭೆಗೊಂಡು ಜಗತ್ತು ನರಳುತ್ತಿದೆ. ನೆಕ್ಸ್ಟ್ 14ನೇ ಪ್ರಶ್ನೆ, ರಾಹಿಲನು ಮುದುಕಿಯ ಎದುರಿಗೆ ನುಡಿದ ಗಂಭೀರವಾದ ಮಾತುಗಳು ಯಾವ್ಯಾವು? ಸೊ ನಾನು ಯುದ್ಧ ಮಾಡುವ ಮೂರ್ಖರ ಕಡೆಯವನಲ್ಲ, ಸಂಕಷ್ಟಕ್ಕೀಡಾದ ಮನುಷ್ಯರ ಕಡೆಯವನು ಎಂದು ಗಂಭೀರವಾಗಿ ನುಡಿತಾನೆ. 15ನೇ ಪ್ರಶ್ನೆ, ಹಕ್ಕಿಯು ಯಾರ ನೆತ್ತಿಯನ್ನು ಕುಕ್ಕಿದೆ? ಹಕ್ಕಿಯು ಸಾರ್ವಭೌಮರ ನೆತ್ತಿಯನ್ನ ಕುಕ್ಕಿದೆ. 16ನೇ ಪ್ರಶ್ನೆ, ಕವಿ ಕುವೆಂಪು ಅವರಿಗೆ ಹುಲ್ಲಿನ ಹಾಸು ಹೇಗೆ ಕಂಡಿತು? ಕವಿ ಕುವೆಂಪು ಅವರಿಗೆ ಹುಲ್ಲಿನ ಹಾಸು ಮಕಮಲ್ಲಿನ ಹೊಸ ಪಚ್ಚೆಯ ಜಮಖಾನೆಯಂತೆ ಕಂಡಿತು. 17ನೇ ಪ್ರಶ್ನೆ, ಅಕ್ಕ ಮಹಾದೇವಿ ಯಾವುದನ್ನ ಹಾನಿ ಎಂದಿದ್ದಾಳೆ? ಅಕ್ಕ ಮಹಾದೇವಿಯು ವ್ಯಕ್ತಿಯೋರ್ವ ತಾನು ಹಿಂದೆ ಮಾಡಿದ ಕೆಟ್ಟದ್ದು ಎಲ್ಲವನ್ನ ಮುಂದೆ ತಂದಿಡುವುದು ತಮಗೆ ಹಾನಿ ಎಂದಿದ್ದಾಳೆ. ಸೊ ಇದಿಷ್ಟು one word answers questions. Next 3-4 ವಾಕ್ಯದಲ್ಲಿ ಬರೀಬೇಕು. ಇಲ್ಲಿ ಎರಡೆರಡು ಅಂಕದ ಪ್ರಶ್ನೆಗಳು. 18ನೇ ಪ್ರಶ್ನೆ, ಲಿಪಿಯ ಜಾಡು ಆರಂಭಗೊಂಡ ಬಗೆ ಹೇಗೆ? ಸೊ ನಿಮ್ಗೆ ನೋಡಿ, ಇಲ್ಲಿ ನಾನು ಕೊಟ್ಟಿರೋ ಎಷ್ಟೋ ಪ್ರಶ್ನೆಗಳು ನಿಮಗೆ ಅತಿ ಸಂಭವನೀಯ ಪ್ರಶ್ನೆಗಳಲ್ಲಿ ರಿಪೀಟ್ ಆಗಿದೆ. ತುಂಬ ಕ್ವಶನ್ ಪೇಪರ್ಸನ್ನು ನೀವು ಪ್ರಾಕ್ಟೀಸ್ ಮಾಡಿ ಮಕ್ಕಳು, ಆಬ್ವಿಯಸ್ಲಿ ನಿಮ್ಮ ಎಕ್ಸಾಮ್ಗೆ ಬಹಳ ಯೂಸ್ಫುಲ್ ಆಗ್ತದೆ. ಸೊ ವಿಡಿಯೋನ 1 ನಿಮಿಷ 2 ನಿಮಿಷ ನೋಡಿದರೆ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗಲ್ಲ, ವಿಡಿಯೋ ಪೂರ್ತಿಯಾಗಿ ನೋಡಿ ಅರ್ಥ ಮಾಡ್ಕೊಳ್ಳಿ. ಸೊ ಮಾನವ ತನ್ನ ಸಂಚಾರಿ ಜೀವನವನ್ನು ತ್ಯಜಿಸಿ ಒಂದೆಡೆ ಬೀಡು ಬಿಟ್ಟು ಆಸ್ತಿ, ಮನೆ, ಬದುಕು ಮೊದಲಾದ ಭಾವನೆಗಳನ್ನು ತಳೆದ ಮಾನವನಿಗೆ ಆತ ಲೆಕ್ಕ ಬಿಡುವಂತಹ ಅವಶ್ಯಕತೆ ಉಂಟಾಗ್ತದೆ. ಯಾವುದೇ ಓದು ಬರಹಗಳಿಲ್ಲದೆ ಹಳ್ಳಿಯ ಕೆಲಸಗಾರನೂ ಸಹ ತನ್ನ ದಿನ ಕೆಲಸಕ್ಕೆ ಹೋದ ಲೆಕ್ಕವನ್ನು ಗೋಡೆ ಮೇಲೆ ಒಂದೊಂದೇ ಗೆರೆ ಎಳೆದು ಗುರುತಿಸಿ ಕೊನೆಗೆ ಎಣಿಸಿ ಲೆಕ್ಕ ಹಾಕಿ ಸಂಬಳ ಪಡೆಯುತ್ತಾನೆ. ಹೀಗೆಯೇ ಹಾಲು ಮಾರುವವರು ಸಹ ಲೆಕ್ಕವಿಡುವುದುಂಟು. ಹಾಗಾಗಿ ಲಿಪಿಯ ಜಾಡು ಆರಂಭಗೊಂಡಿದೆ ಅನ್ನೋದನ್ನ ನಾವು ತಿಳಿಬೋದು. ನೆಕ್ಸ್ಟ್ ಮನೆ ಮಂಚಮ್ಮ ದೇವಿಯಾಗಿ ರೂಪುಗೊಂಡ ಬಗೆ ಹೇಗೆ ತಿಳಿಸಿ. ಸೊ ಒಮ್ಮೆ ಊರಿನ ಗ್ರಾಮಸ್ಥರೆಲ್ಲರೂ ಸೇರಿ ಮನೆ ಮಂಚಮ್ಮನಿಗೆ ಗುಡಿ ಮನೆ ಕಟ್ಟುತ್ತಿರುತ್ತಾರೆ. ಹೀಗೆ ಕಟ್ತಾ ಗುಡಿ ಚಾವಣಿ ಹಂತಕ್ಕೆ ಬಂದಾಗ ಮನೆ ಮಂಚಮ್ಮ ದೇವಿ ವ್ಯಕ್ತಿಯೊಬ್ಬನ ಮೈ ಮೇಲೆ ಹಾವಾಯಿಸಿಕೊಂಡು, ನಿಮಗೆಲ್ಲ ಮನೆ ಇದೆಯಾ ನನ್ನ ಮಕ್ಕಳು ಎಂದು ಕೇಳುತ್ತಾಳೆ. ಆಗ ಅಲ್ಲಿದ್ದವನೊಬ್ಬ, ನನಗೆ ಮನೆ ಇಲ್ಲ ತಾಯಿ ಎಂದು ಹೇಳುತ್ತಾನೆ. ಆಗ ಮನೆ ಮಂಚಮ್ಮ ದೇವಿಯು, ನಿಮಗೆಲ್ಲ ಮನೆ ಆಗುವವರೆಗೆ ನನಗೂ ಸಹ ಮನೆ ಬೇಡ ಎಂದು ಹೇಳುತ್ತಾಳೆ. ಸೊ ಈ ರೀತಿ ಅವಳು ಪೂಜಿತಗೊಂಡಿದ್ದಾಳೆ ಎಂಬುದನ್ನು ತಿಳಿಸ್ಬೋದು. ನೆಕ್ಸ್ಟ್ 20ನೇ ಪ್ರಶ್ನೆ, ವಿಕೃ ಗೋಕಾಕ್ರವರ ಟೊಪ್ಪಿಗೆ ವಿಶೇಷತೆಯನ್ನು ಹೇಗೆ ದಾಖಲಿಸಿದ್ದಾರೆ? ಸೊ ಅದನ್ನು ನಾವು ಬರೆಯೋಣ. ಲೇಖಕರು ಲಂಡನ್ ನಗರಕ್ಕೆ ಹೋದಾಗ ಸೊ ಎಲ್ಲ ಹೆಣ್ಣು ಮಕ್ಕಳು ಟೊಪ್ಪಿಗೆಯನ್ನು ಕುತೂಹಲದಿಂದ ನೋಡುತ್ತಾರೆ. ಒಂದು ಟೊಪ್ಪಿಗೆಯಂತೆ ಇನ್ನೊಂದು ಟೊಪ್ಪಿಗೆ ಇರೋದಿಲ್ಲ. ಸಿಕ್ಕಿಸಿದ ಪುಚ್ಚವಾದರೂ ಸಹ ಕನಿಷ್ಠ ಪಕ್ಷಕ್ಕೆ ಬೇರೆಯಾಗಿರ್ತದೆ. ಸೊ ಕೋಟ್ಯಾವಧಿ ಟೊಪ್ಪಿಗೆಯನ್ನು ಬೇಕಾದರೆ ಪರೀಕ್ಷಿಸಿ ಇದನ್ನು ಮನಗಾಣಬಹುದೆಂದು ಹೇಳಿದ್ದಾರೆ. ಒಬ್ಬ ಮನುಷ್ಯರಂತೆ ಇನ್ನೊಬ್ಬ ಮನುಷ್ಯ ಹೇಗೆ ಇಲ್ಲವೋ ಹಾಗೆ ಟೊಪ್ಪಿಗೆಗಳು ಸಹ ವಿಶೇಷತೆಯನ್ನು ದಾಖಲಿಸಿವೆ ಅಂತ ಹೇಳಿ ವಿಕೃ ಗೋಕಾಕ್ರವರು ತಿಳಿಸಿದ್ದಾರೆ. ನೆಕ್ಸ್ಟ್ 21ನೇ ಪ್ರಶ್ನೆ, ಚೇರಿಂಗ್ ಕ್ರಾಸ್ ಬೀದಿಯನ್ನ ಸಾಮಾನ್ಯ ಬೀದಿ ಎಂದು ಹೇಗೆ ಕರೆಯುತ್ತಾರೆ? ಸೊ ಯಾಕೆಂತ ಹೇಳಿದ್ರೆ ಚೇರಿಂಗ್ ಕ್ರಾಸ್ ಎಂಬುದು ಆಂಗ್ಲರ ಸಾಮ್ರಾಜ್ಯದ ವೈಭವವನ್ನು ಕಂಡು ಬರುವಂತಹ ಓಣಿಯಾಗಿದೆ. ಇದನ್ನು ಒಂದು ಅಂಕಕ್ಕೂ ಸಹ ಕೇಳ್ತಾರೆ. ಇಲ್ಲಿ ಅನೇಕ ದೇಶಗಳ ವಸಾಹತು ಕೇಂದ್ರಗಳ ಆಡಳಿತ ಕಚೇರಿಗಳು ಸಹ ಇದೆ. ಇಂಡಿಯಾ ಆಫೀಸು, ಆಫ್ರಿಕನ್ ಕಚೇರಿ, 108 ಬ್ಯಾಂಕ್ಗಳು, ಕಂಪನಿಗಳು ಎಲ್ಲವೂ ಸಹ ಅಲ್ಲಿದೆ. ಒಂದೊಂದು ದೇಶದ ಮೇಲಿನ ಪ್ರಭುತ್ವ ಅಲ್ಲಿಯ ಒಂದೊಂದು ಕಚೇರಿಗಳಿಂದ ಕೂಡಿರ್ತದೆ. ಹಾಗಾಗಿ ಆ ಬೀದಿಯನ್ನ ಸಾಮ್ರಾಜ್ಯದ ಬೀದಿ ಎಂದು ಕರೆಯುತ್ತಾರೆ. ನೆಕ್ಸ್ಟ್ 12ನೇ ಪ್ರಶ್ನೆ, ಕೃಷ್ಣನು ಕೌರವೇಂದ್ರನನ್ನು ಕೊಂದನು ಎಂದು ಕರ್ಣ ಹೇಳಲು ಕಾರಣವೇನು? ಸೊ ಕೃಷ್ಣನು ಕರ್ಣನನ್ನ ಪಾಂಡವರ ಪಕ್ಷಕ್ಕೆ ತರಲು ಕರ್ಣನ ಜನ್ಮ ರಹಸ್ಯವನ್ನು ಹೇಳಿ ಅವನಿಗೆ ಹಲವು ಆಮಿಷಗಳನ್ನು ಒಡ್ಡುತ್ತಾನೆ. ಆಗ ಕರ್ಣ ಕೃಷ್ಣನ ಕುತಂತ್ರವನ್ನು ಅರಿತು, ನಾನು ರಾಜ್ಯದ ಸಿರಿಗೆ ಸೋಲುವವನಲ್ಲ, ಕೌರವರ ಪಾಂಡವರಿಗೆ ಸೇವೆ ಸಲ್ಲಿಸುವುದು ಇಷ್ಟವಿಲ್ಲ ನನಗೆ. ನಾಳಿನ ಭಾರತ ಯುದ್ಧದಲ್ಲಿ ದುರ್ಯೋಧನರ ಶತ್ರುಗಳ ಶಿರವನ್ನು ಕಡಿದು ತಂದು ಒಪ್ಪಿಸುವ ಆವೇಶದಲ್ಲಿದ್ದೇನೆ. ಆದರೆ ನೀನು ನನ್ನ ಜನ್ಮ ರಹಸ್ಯವನ್ನ ಹೇಳಿ ಕೌರವೇಂದ್ರನನ್ನು ಕೊಂದೆ ಎಂದು ಕೃಷ್ಣನಿಗೆ ಹೇಳ್ತಾನೆ. ನೆಕ್ಸ್ಟ್ 23ನೇ ಪ್ರಶ್ನೆ, ಹಸುರು ಸಕಲೇಂದ್ರಿಯಗಳನ್ನು ವ್ಯಾಪಿಸಿದೆ ಎಂಬುದನ್ನು ಕವಿ ಹೇಗೆ ವರ್ಣಿಸಿದ್ದಾರೆ? ಸೊ ಇದಕ್ಕೆ ಸಂಪೂರ್ಣವಾದ ಉತ್ತರ ನೋಡಿ ಇಲ್ಲಿದೆ ಮಕ್ಕಳ. ಸೊ ಹಸುರಾದ ಭೂಮಿ, ಆಗಸ, ಮುಗಿಲು, ಗದ್ದೆಯ ಬಯಲು, ಮಲೆ, ಕಣಿವೆ, ಸಂಜೆಯ ಬಿಸಿಲು, ಕಾಡಂಚಿನ ಅಡಕೆಯ ತೋಟ ಇವೆಲ್ಲವೂ ಕಣ್ಣಿಗೆ ಗೋಚರವಾದರೆ ಹೂವಿನ ಕಂಪಿನ ಹಸಿರು ಮೂಗಿಗೆ, ಎಲರಿನ ತಂಪಿನ ಸ್ಪರ್ಶ ಚರ್ಮಕ್ಕೆ, ಹಕ್ಕಿಯ ಕೊರಳಿನ ಚಿಲಿಪಿಲಿ ಗಾನ ಕಿವಿಗೆ, ಸಮುದ್ರದ ಶ್ಯಾಮಲ ವರ್ಣ ಕವಿಯ ಆತ್ಮಕ್ಕೆ ರಸಪಾನ ಮೂಡಿಸಿದೆ. ಆದ್ದರಿಂದ ಕವಿ ಕುವೆಂಪು ಅವರು ಹಸುರು ಸಕಲೇಂದ್ರಿಯವನ್ನು ವ್ಯಾಪಿಸಿದೆ ಎಂದು ವರ್ಣಿಸಿದ್ದಾರೆ. ನೆಕ್ಸ್ಟ್ 24ನೇ ಪ್ರಶ್ನೆ, ಪುಟ್ಟ ಪೋರಿಯು ಏಕೆ ವಿಸ್ಮಿತಳಾಗಿದ್ದಾಳೆ? ಸೊ ಬಹಳ ಇಂಪಾರ್ಟೆಂಟ್ ಕ್ವಶನ್ ಮಕ್ಕಳ. ಸೊ ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಮುಸುರೆ ತಿಕ್ಕುತ್ತಿರುವ ಹಾಲುಗಲ್ಲದ ಹಸುಳೆಯು ವಸಂತ ತಮಗೇಕೆ ಮುಖ ತೋರಿಸಲಿಲ್ಲ ಎಂದು ಯೋಚಿಸುತ್ತಾಳೆ. ಹಾಗೆಯೇ ಒಡೆಯನ ಮನೆಯ ಅಂಗಳದಲ್ಲಿ ಮೈತುಂಬಿ ನಿಂತ ಮಾವಿನ ಮರಗಳು, ಮನೆಯ ಬಾಗಿಲಲ್ಲಿ ಬಳುಕುವ ತೋರಣ, ಮಲ್ಲಿಗೆ ಹೂವಲ್ಲಿ ಬೀರುವ ಮುಗುಳ್ನಗೆ, ಹೊಳೆಯುವ ರಂಗೋಲಿಯ ಥಳಥಳಿಸುವ ಬಾಲರವಿಯನ್ನು ಕಂಡು ಪುಟ್ಟ ಪೋರಿಯು ಮುಖ ವಿಸ್ಮಿತಳಾಗಿದ್ದಾಳೆ. ನೆಕ್ಸ್ಟ್ 25ನೇ ಪ್ರಶ್ನೆ, ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ನ ಮಣ್ಣಿನ ಕುರಿತು ನನ್ನ ತಂಗಿ ಏನೆಂದು ಹೇಳುತ್ತಾಳೆ? ಸೊ ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ನ ಮಣ್ಣಿನ ಕುರಿತು ತನ್ನ ತಂಗಿಗೆ ಇದು ಬಹಳ ಪೂಜನೀಯವಾದಂತಹ ಮಣ್ಣು. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದಲ್ಲಿ ಹುತಾತ್ಮರಿಂದ ಅವರ ರಕ್ತದಿಂದ ಕೂಡಿರುವಂತಹ ಈ ಮಣ್ಣು ಎಂದು ಹೇಳ್ತಾನೆ. ನಂತರ ಪವಿತ್ರವಾದ ಮಣ್ಣಿನ ಡಬ್ಬವನ್ನು ಮನೆಯ ಸ್ವಚ್ಛವಾದ ಜಾಗದಲ್ಲಿರಿಸಿ ಅದರ ಮೇಲೆ ಹೂಗಳನ್ನು ಇಟ್ಟು ಭಕ್ತಿಯಿಂದ ನಮಸ್ಕರಿಸ್ತಾನೆ. ನೆಕ್ಸ್ಟ್ 26ನೇ ಪ್ರಶ್ನೆ, ಪೌರರ ಸ್ವಾತಂತ್ರ್ಯದ ಬಗೆಗೆ ವಿವರಿಸಿ. ಸೊ ಚಲನವಲನ ಸ್ವಾತಂತ್ರ್ಯ ಅಂದರೆ ಸೂಕ್ತ ನ್ಯಾಯಾಂಗ ಕ್ರಮವಿಲ್ಲದೆ ವ್ಯಕ್ತಿಯನ್ನು ಬಂಧಿಸುವಂತಿಲ್ಲದ್ದು. ವಾಕ್ ಸ್ವಾತಂತ್ರ್ಯ ಅಂದರೆ ಆಲೋಚನೆ, ಓದು, ಬರಹ, ಚರ್ಚೆ ಇವುಗಳ ಸ್ವಾತಂತ್ರ್ಯ ಇದರಲ್ಲೇ ಸೇರ್ತದೆ. ಮತ್ತು ಕ್ರಿಯಾ ಸ್ವಾತಂತ್ರ್ಯ, ತನಗೆ ಇಷ್ಟವಾದ ಕೆಲಸವನ್ನು ಮಾಡಲು ಅವಕಾಶ ಇರೋದು. ಇದು ಪೌರ ಸ್ವಾತಂತ್ರ್ಯದ ಬಗ್ಗೆ ತಿಳಿಸಿರುವಂಥದ್ದು. ನೆಕ್ಸ್ಟ್ ಗುರುಪದೇಶದ ಗುಣಗಳನ್ನು ಪಟ್ಟಿ ಮಾಡಿ. ಸೊ ಗುರುಪದೇಶ ಎಂಬುದು ಜನರ ಒಳ ಮತ್ತು ಹೊರಗಣ ಕೊಳೆಯನ್ನು ತೊಳೆದು ಬಿಡುವ, ನೀರಿಲ್ಲದ ಮೀಹತಲೆ ನೆರೆಯದ ಮೈ ಸುಕ್ಕಡದ ಮೂಡುವಂತಹ ಮುಪ್ಪು, ಬೊಜ್ಜು ಬೆಳೆಯದೆ ಬರುವಂತಹ ಗುರುತ್ವ, ಬಂಗಾರವಿಲ್ಲದೆ ಮಾಡಿದ ಬೆಲೆ ಬಾಳುವ ಕಿವಿಯೋಲೆ, ಪಂಜು ಇಲ್ಲದೆ ಬೆಳಗುವ ಬೆಳಕು, ಉದ್ವೇಗ ಭರಿಸಿದ ಜಾಗರಣೆ ಇವು ಗುರುಪದೇಶದ ಗುಣಗಳಾಗಿವೆ. ನೆಕ್ಸ್ಟ್ ಫಿಫ್ತ್ ಮೇನ್, ಈ ಕೆಳಗಿನ ಕವಿ ಅಥವಾ ಸಾಹಿತಿಗಳ ಸ್ಥಳ, ಕಾಲ, ಕೃತಿ ಮತ್ತು ಪ್ರಶಸ್ತಿಯನ್ನು ಕುರಿತು ಬರೆಯಿರಿ. ಸೊ ಇಲ್ಲಿ ನಮಗೆ ಬಹಳ ಇಂಪಾರ್ಟೆಂಟ್ ಮಕ್ಕಳ 3 ಅಂಕ ಇರ್ತದೆ. ಸೊ ಇಲ್ಲಿ ನಮಗೆ ಸಾರಾ ಅಬುಬಕರ್ ಮತ್ತು ಕುಮಾರವ್ಯಾಸ ಅವರ ಬಗ್ಗೆ ಕೊಟ್ಟಿದ್ದಾರೆ. ಸೊ ಇವರು ಕುಮಾರವ್ಯಾಸನೆಂದೇ ಪ್ರಸಿದ್ಧನಾದ ಗದುಗಿನ ನಾರಣಪ್ಪ ಗದಗ ಪ್ರಾಂತ್ಯದ ಕೋಳಿವಾಡದಲ್ಲಿ ಕ್ರಿಸ್ತ ಶಕ 1430ರಲ್ಲಿ ಜನಿಸ್ತಾರೆ. ಸೊ ಆದಿಕವಿ ಪಂಪನ ನಂತರ ಮಹಾಭಾರತದ 10 ಪರ್ವಗಳನ್ನು ಕನ್ನಡದಲ್ಲಿ ರಚಿಸಿ ಪಂಡಿತರಿಗೆ ಮಾತ್ರವಲ್ಲದೆ ಪಾಮರರಿಗೂ ಕಾಮಧೇನು ಎಂಬ ಗೌರವಕ್ಕೆ ಪಾತ್ರರಾಗಿದ್ದಾನೆ. ಈತನನ್ನು ಕರ್ನಾಟಕ ಭಾರತ ಕಥಾಮಂಜರಿ ಎಂಬ ಕಾವ್ಯವನ್ನು ಭಾಮಿನಿ ಷಟ್ಪದಿಯಲ್ಲಿ ಬರೆದು ಖ್ಯಾತನಾಗಿದ್ದಾನೆ. ಈತ ಐರಾವತ ಎಂಬ ಕೃತಿಯನ್ನು ರಚಿಸಿದ್ದಾನೆ. ಸೊ ರೂಪಕಾಲಂಕಾರವನ್ನು ತನ್ನ ಕಾವ್ಯಗಳಲ್ಲಿ ನಿರ್ಗಳವಾಗಿ ಬಳಸಿದ್ದರಿಂದ ಈತನನ್ನು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎಂಬ ಬಿರುದನ್ನು ನೀಡಿ ಗೌರವಿಸಲಾಗಿದೆ. ಈ ರೀತಿ ವಾಕ್ಯ ರೂಪದಲ್ಲಿ ಬರೆದ್ರೆ 3 ಅಂಕ ಸಿಗ್ತದೆ. ಸೊ ಎರಡೂ ಕವಿಗಳ ಬಗ್ಗೆ ನೀವು ಪ್ರಾಕ್ಟೀಸ್ ಮಾಡಬೇಕು. ನೆಕ್ಸ್ಟ್ ಸಿಕ್ಸ್ತ್ ಮೇನಲ್ಲಿ ಪ್ರಸ್ತಾರ ಹಾಕಿ ಗಣ ವಿಭಾಗಿಸಿ ಛಂದಸ್ಸನ್ನು ಬರೀಲಿಕ್ಕೆ ಇರ್ತದೆ. ಸೊ ಇಲ್ಲಿ ಪ್ರಸ್ತಾರ ಹಾಕ್ಲಿಕ್ಕೆ 1 ಅಂಕ, ಗಣ ವಿಭಾಗಿಸ್ಲಿಕ್ಕೆ 1 ಅಂಕ, ಛಂದಸ್ಸು ಬರೀಲಿಕ್ಕೆ 1 ಅಂಕ. ಸೊ ಇಲ್ಲಿ ನಮಗೆ ನೋಡಿ ಒಂದು ಲೈನನ್ನು ಕೊಟ್ಟಿದ್ದಾರೆ. ಕೆರೆಯಂ ಕಟ್ಟಿಸು ಬಾವಿಯಂ ಸವೆಸು ದೇವಗಾರಮ್ಮ ಮಾಡಿಸ ಜರೆಯೋಳು. ಸೊ ಇಲ್ಲಿ ನಮಗೆ ಒಂದೇ ಲೈನ್ ಕೊಟ್ಟಿದ್ದಾರೆ ಮಕ್ಕಳ. ಸೊ ಕರೆಕ್ಟಾಗಿ ಹಾಕೊಂತ ಹೋಗಿ ಸಬರ ನಮ ಯಲಗು. ಸೊ ಇದು ಬರ್ತದೆ. ಹಾಗಾಗಿ ಇದು ಮತ್ತೆ ಬಾವಿ ಕ್ರೀಡಿತ ವೃತ್ತಕ್ಕೆ ಬರುವಂತಹ ಒಂದು ಉದಾಹರಣೆಯಾಗಿರ್ತದೆ. ಹಾಗಾಗಿ ಕರೆಕ್ಟಾಗಿ ಲಘು ಗುರುವನ್ನ ಹಾಕಿ ಸೊ ಮೂರನ್ನು ಕಲ್ತ್ಕೊಳ್ಳಿ. ಕಂದಪದ್ಯ, ಷಟ್ಪದಿಗಳು, ಖ್ಯಾತ ಕರ್ನಾಟಕ ವೃತ್ತ, ಅದರಲ್ಲಿ ಯಾವ್ದು ಬೇಕಾದರೂ ಸಹ ಬರುವ ಸಾಧ್ಯತೆಗಳಿರ್ತದೆ. ನೆಕ್ಸ್ಟ್ ಸೆವೆಂತ್ ಮೇನಿಗೆ ಬಂದರೆ ಅಲಂಕಾರ ಬರೆದು ಲಕ್ಷಣವನ್ನು ಬರೆದು ಸಮನ್ವಯಗೊಳಿಸಬೇಕು. ಸೊ ಇಲ್ಲಿ ನೋಡಿ, ಮೈಸೂರು ಮನೆಯು ಇಂದ್ರನ ಅಮರಾವತಿಯಂತೆ ಶೋಭಿಸುತ್ತಿತ್ತು. ಇಲ್ಲಿ ಮೈಸೂರು ಅರಮನೆಯನ್ನ ಇಂದ್ರನ ಅಮರಾವತಿಗೆ ಹೋಲಿಸ್ತಾ ಇರೋದ್ರಿಂದ ಇದು ಒಂದು ಉಪಮಾಲಂಕಾರ ಆಗಿರ್ತದೆ. ಸೊ ಲಕ್ಷಣ ಎರಡು ವಸ್ತುಗಳನ್ನು ಪರಸ್ಪರ ಸಾದೃಶ್ಯವಾಗಿ ಹೋಲಿಸಲಾಗಿದೆ.
ಸೊ ಇಲ್ಲಿ ಉಪಮೇಯ ಮೈಸೂರು ಅರಮನೆ, ಉಪಮಾನ ಇಂದ್ರನ ಅಮರಾವತಿ, ಉಪವಾಚಕ ಅಂತೆ, ಸಮಾನ ಧರ್ಮ ಶೋಭಿಸುವುದು. ಸೊ ಹಾಗಾಗಿ ಸಮನ್ವಯ ಬಹಳ ಈಸಿ. ಇಲ್ಲಿ ಉಪಮೇಯವಾದ ಮೈಸೂರು ಅರಮನೆಯನ್ನು ಉಪಮಾನವಾದ ಇಂದ್ರನ ಅರಮನೆಗೆ ಅಮರಾವತಿಗೆ ಹೋಲಿಸಿ ವರ್ಣಿಸಲಾಗಿದೆ. ಸೊ ಇಲ್ಲಿ ಅಂತೆ ಎಂಬ ಉಪವಾಚಕವನ್ನು ಬಳಸಿದ್ದು ಶೋಭಿಸುತ್ತಿದ್ದು ಎಂಬ ಸಮಾನ ಧರ್ಮವಾಗಿದೆ. ಆದ್ದರಿಂದ ಇದೊಂದು ಉಪಮಾಲಂಕಾರ. ನೆಕ್ಸ್ಟ್ ಗಾದೆಯನ್ನು ವಿಸ್ತರಿಸಿ ಬರೀಲಿಕ್ಕಿರ್ತದೆ ಮಕ್ಕಳ. ಇಲ್ಲಿ ಎರಡು ಗಾದೆಗಳಿದ್ದಾವೆ, ಮನಸ್ಸಿದ್ದರೆ ಮಾರ್ಗ ಮತ್ತು ಇನ್ನೊಂದು ದೇಶ ಸುತ್ತಿ ನೋಡು ಕೋಶ ಓದಿ ನೋಡು. ಸೊ ಫಸ್ಟ್ ನಾನು ಹೇಳ್ದಂಗೆ ಗಾದೆಯ ಇಂಟ್ರಡಕ್ಷನನ್ನು ಹಾಕಿ ಮಕ್ಕಳ. ಗಾದೆ ಇಂಟ್ರಡಕ್ಷನಲ್ಲೆಲ್ಲ ಬರೆದು ಅಂತಹ ಗಾದೆಗಳಲ್ಲಿ ಮನಸ್ಸಿದ್ದರೆ ಮಾರ್ಗ ಎಂಬ ಗಾದೆಯು ಸಹ ಒಂದಾಗಿದೆ ಅಂತ ಹೇಳಿ ಬರಿಬೇಕು. ಸೊ ಇದಿಷ್ಟು ನೀವು ಎಲ್ಲ ಗಾದೆಗಳಿಗೂ ಇಂಟ್ರಡಕ್ಷನ್ ಇದ್ದೇ ಇರ್ತದೆ ಮಕ್ಕಳ. ಅದನ್ನು ಬರೆದು ಆಮೇಲೆ ಆ ಗಾದೆನ ಎಕ್ಸ್ಪ್ಲೇನ್ ಮಾಡಿ. ಸೊ ಅದಕ್ಕೆ ನಾನು ಇನ್ನೊಂದು ಸಪ್ರೇಟ್ ವಿಡಿಯೋನ ಮಾಡ್ತೀನಿ, ನೋಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲೂ ಸಹ ದೇಶ ಸುತ್ತಿ ನೋಡಿ ಕೋಶ ಓದಿ ನೋಡು. ಸೊ ಇಲ್ಲಿ ಬರೀರಿ, ಗಾದೆಗಳು ಜನಪದ ಜೀವನದ ಅನುಭವದ ನುಡಿಮುತ್ತುಗಳು. ಗಾದೆಗಳು ಗಾತ್ರದಲ್ಲಿ ವಾಮನನಂತೆ ಚಿಕ್ಕದಾಗಿದ್ದರೂ ಅರ್ಥದಲ್ಲಿ ತ್ರಿವಿಕ್ರಮನಂತೆ ಬೃಹತ್ತಾಗಿದೆ. ಸೊ ವೇದಗಳಿಗೆ ಸಮನಾದ ಮೌಲ್ಯವನ್ನು ಹೊಂದಿರ್ತವೆ. ಸೊ ಈ ರೀತಿ ಎಲ್ಲ ಬರೆದು ಅಂತಹ ಗಾದೆಗಳಲ್ಲಿ ದೇಶ ಸುತ್ತಿ ನೋಡು ಕೋಶ ಓದಿ ನೋಡು ಸಹ ಒಂದಾಗಿದೆ ಅಂತ ಹೇಳಿ ಅದ್ರ ಬಗ್ಗೆ ಬರೆದ್ರೆ 3 ಅಂಕ ಸಿಗ್ತದೆ. ಆ್ಯಂಡ್ ನೆಕ್ಸ್ಟ್ 9ನೇ ಮೇನಲ್ಲಿ ಸಂದರ್ಭ ಸ್ವಾರಸ್ಯ ಬರೀಲಿಕ್ಕಿರ್ತದೆ ಮಕ್ಕಳ. ಸೊ ಇಲ್ಲಿ 6 ಸಂದರ್ಭಗಳು ಬರ್ತದೆ. 33ನೇದು ಮಡಿಯಾಗಬೇಕಾದರೆ ಮಾಡಿಯೇ ಮಡಿಯುತ್ತೇನೆ. ಸೊ ಈ ವಾಕ್ಯವನ್ನ AN Murthy Rao ಅವರು ಸಮಗ್ರ ಲಲಿತಾ ಪ್ರಬಂಧಗಳ ಸಂಕಲನದಿಂದ ಆಯ್ದ ವ್ಯಾಘ್ರಗೀತೆ ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಸೊ ಸಂದರ್ಭ ಶಾನುಭೋಗರು ಮತ್ತೆ ಹುಲಿಯ ದೊಂಬರಾಟದ ಸಂದರ್ಭದಲ್ಲಿ ಹುಲಿಯ ಪಂಜದಿಂದ ಒಂದೇಟು ಬಿದ್ದರೆ ಸಾಕು, ಮುಂದೆ ಯಾವುದರ ಅರಿವು ಉಳಿಯುವುದಿಲ್ಲ, ನೋವಿದ್ದರೇನು ಒಂದೇ ಒಂದು ಕ್ಷಣದ ಮಾತು, ಮಡಿಯಬೇಕಾದರೆ ಮಾಡಿಯೇ ಮಡಿಯುತ್ತೇನೆ ಎನ್ನುವಂತಹ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸೊ ಇದರ ಸ್ವಾರಸ್ಯವನ್ನು ಸಹ ನಾವು ಪ್ರಾಕ್ಟೀಸ್ ಬರಿಬೇಕಾಗ್ತದೆ. ನೆಕ್ಸ್ಟ್ 34ನೇದು ನೀನೊಲಿದೊಪ್ಪಲು ದಿವ ತಪ್ಪದಲ. ಸೊ ಈ ಒಂದು ಇದನ್ನ ಶ್ರೀರಂಗ ಮತ್ತೆ ನಾ ಕಸ್ತೂರಿ ಸಂಪಾದಿಸಿರುವಂತಹ ಏಕಾಂತ ನಾಟಕಗಳು ಕೃತಿಯಿಂದ ಆಯ್ದ ಪುತಿ ನರಸಿಂಹಾಚಾರ್ ಅವರು ಬರೆದಿರುವ ಶಬರಿ ಎಂಬ ಗೀತನಾಟಕದಿಂದ ಆಯ್ದುಕೊಳ್ಳಲಾಗಿದೆ ಮಕ್ಕಳು. ಸೊ ಇದು ಮತಂಗಾಶ್ರಮಕ್ಕೆ ಬಂದಂತಹ ರಾಮ ಲಕ್ಷ್ಮಣರನ್ನ ಸತ್ಕರಿಸಿದ ಶಬರಿಯು ರಾಮನಿಂದ ತನಗೆ ಮುಕ್ತಿಯನ್ನ ಬೇಡುತ್ತಾಳೆ. ರಾಮನು ಶಬರಿಗೆ ಮುಕ್ತಿ ಕೊಡಲು ನಿರಾಕರಿಸಿದ ಸಂದರ್ಭದಲ್ಲಿ ಶಬರಿ ಈ ಮಾತನ್ನ ಹೇಳ್ತಾಳೆ. ಸೊ ಸ್ವಾರಸ್ಯ ಹೀಗಿದೆ. ನೆಕ್ಸ್ಟ್ 35ನೇ ಪ್ರಶ್ನೆ, ಪಂಡಿತ ಜನಮೆಲ್ಲ ಮೆಚ್ಚಿ ಬಿಚ್ಚಳಿಸಿ. ಸೊ ಈ ಒಂದು ವಾಕ್ಯವನ್ನ ವಡ್ಡಾರಾಧನೆ ಕೃತಿಯಿಂದ ಆಯ್ದ ಸುಕುಮಾರ ಸ್ವಾಮಿ ಕಥೆಯಿಂದ ಆಯ್ದ ಅಗ್ನಿಭೂತಿ ಮತ್ತೆ ವಾಯುಭೂತಿಯರ ಕಥೆಯಿಂದ ಆಯ್ದುಕೊಳ್ಳಲಾಗಿದೆ ಮಕ್ಕಳ. ಸೊ ಅದರ ಸಂದರ್ಭ ಮತ್ತೆ ಸ್ವಾರಸ್ಯ. ಸೊ ವಿದ್ಯೆಯಿಂದ ಪದವಿ ಗೌರವಗಳೆಲ್ಲವೂ ಲಭಿಸುತ್ತದೆ ಎಂಬುದು ಅದರ ಸ್ವಾರಸ್ಯ ಆಗಿರ್ತದೆ. ಸೊ ಯಾವ ಸಂದರ್ಭದಲ್ಲಿ ಬಂದಿರುವಂಥದ್ದು ಅದನ್ನು ಬರಿಬೇಕಾಗ್ತದೆ ಮಕ್ಕಳ. ನೆಕ್ಸ್ಟ್ 36ನೇ ಪ್ರಶ್ನೆ, ಹೊಸಗಾಲದ ಹಸು ಮಕ್ಕಳ ಬೆರಸಿ. ಸೊ ಇದನ್ನು ದರಾ ಬೇಂದ್ರೆ ಅವರು ಬರೆದಿರುವಂತಹ ಗರಿ ಎಂಬ ಕವನ ಸಂಕಲನದಿಂದ ಆಯ್ದ ಅಕ್ಕಿ ಹಾರುತ್ತಿದೆ ನೋಡಿದರ ಈ ಒಂದು ಪದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸೊ ಇಲ್ಲಿ ಧಾರಾ ಬೇಂದ್ರೆಯವರು ಹಾರುವ ಹಕ್ಕಿಯನ್ನು ಸಮೀಕರಿಸಿ ವರ್ಣಿಸುತ್ತಾ ಕಾಲ ಪಕ್ಷಿಯು ಭೂಮಂಡಲದ ಜೀವಿಗಳಿಗೆ ಚೈತನ್ಯವನ್ನು ನೀಡಿ ಮುಂದಿನ ಜನಾಂಗದ ಮಕ್ಕಳನ್ನು ಹರಸಿ ಉತ್ತಮ ಭವಿಷ್ಯಕ್ಕಾಗಿ ಶುಭವನ್ನು ಹಾರೈಸಿದೆ ಎಂದು ವರ್ಣಿಸುವ ಸಂದರ್ಭದಲ್ಲಿ ಈ ಮಾತನ್ನ ಹೇಳಲಾಗಿದೆ ಮಕ್ಕಳ. ಸೊ ಸ್ವಾರಸ್ಯ ಒಂದೇ ಲೈನಲ್ಲಿ ಇರ್ತದೆ, ಬಹಳ ಈಸಿಯಾಗಿ ನೀವು ಬರೀಬೋದು. ನೆಕ್ಸ್ಟ್ 38ನೇ ಪ್ರಶ್ನೆ, ಗಂಗಳ ಚರಗಿ ಮಂಗಳ ಸೂತ್ರ ಹೋದವು ಬೀಸುಕಲ್ಲ. ಸೊ ಇದನ್ನ ಹಲಗಲಿ ಬೇಡರು ಎಂಬ ಲಾವಣಿಯಿಂದ ಆರಿಸಿಕೊಳ್ಳಲಾಗಿದೆ. ಡಾಕ್ಟರ್ BS Gaddagimath ಅವರು ಸಂಪಾದಿಸುವಂಥದ್ದು. ಸೊ ಇದು ಕುಂಪಣಿ ಸರ್ಕಾರದ ಸೈನಿಕರು ಹಲಗಲಿಯನ್ನು ಲೂಟಿ ಮಾಡಿ ಬೆಂಕಿ ಹಚ್ಚಿ ನಾಶಗೊಳಿಸಿದ ಸಂದರ್ಭದಲ್ಲಿ ಈ ಮಾತು ಬಂದಿದೆ ಮಕ್ಕಳ. ಸೊ ಸ್ವಾರಸ್ಯ ಏನಪ್ಪಾ ಅಂತ ಹೇಳಿದ್ರೆ, ಕುಂಪಣಿ ಸರ್ಕಾರ ದೌರ್ಜನ್ಯದಿಂದ ಸ್ವತಂತ್ರ ಪ್ರಿಯರಾದ ಹಲಗಲಿ ಬೇಡರ ಅಸ್ತಿತ್ವವನ್ನು ಸರ್ವನಾಶವನ್ನ ಮಾಡುವುದು ಸ್ವಾರಸ್ಯವಾಗಿದೆ. 38ನೇ ಪ್ರಶ್ನೆ, ದಿನಪ ಸುತಂ ಕೊಲಿಸಿದ ನೆಲನೊಡೆ ಮತ್ತೆ ಪದುವಾರ ಪದೆ. ಸೊ ಇದನ್ನ ಸಾಹಸ ಭೀಮ ವಿಜಯಂ ಎಂಬ ಕಾವ್ಯದಿಂದ ಆಯ್ದುಕೊಳ್ಳಲಾದ ಚಲಮನೆ ಮೆರವೆಂ ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಇದನ್ನು ರನ್ನ ಅವರು ಬರೆದಿರುವಂಥದ್ದು. ಸೊ ಸಂದರ್ಭ ಮತ್ತೆ ಸ್ವಾರಸ್ಯವನ್ನು ನೋಡ್ಕೊಳ್ಳಿ ಮಕ್ಕಳ. ಸೊ ಇದಿಷ್ಟು ನಿಮಗೆ ಸಂದರ್ಭದಲ್ಲಿ ಬರುವಂತಹ ಪ್ರಶ್ನೆಗಳಾಗಿರ್ತವೆ. ನೆಕ್ಸ್ಟ್ 10ನೇ ಮೇನು ಪದ್ಯ ಭಾಗವನ್ನು ಪೂರ್ಣ ಮಾಡಿ ಯಾವುದೇ ತಪ್ಪಿಲ್ಲದೆ ಬರೀಬೇಕು ಮಕ್ಕಳ. ಪ್ರತಿ ಸಾಲಿಗೂ ಒಂದೊಂದು ಅಂಕ ಇರ್ತದೆ. ಸೊ ಇಲ್ಲಿ ನಿಮಗೆ ವೀರಲವ ಪದ್ಯದಿಂದ ನಿಮಗೆ ಕೇಳಲಾಗಿದೆ. ಊರ್ವಿಯಳು ಕೌಸಲ್ಯ ಪಡೆದ ಕುವರಂ ರಾಮ ನೋರ್ವನೆ ವೀರನಾಥನ. ಮತ್ತೆ ಇದು ಅರ್ಥ ಮಾಡ್ಕೊಳ್ಳಿ ಮಕ್ಕಳ. ಸೊ ವೀರಲವ ನಿಮಗೆ ಗೊತ್ತಿರಬೇಕು, ಯಾವ ಪದ್ಯದಲ್ಲಿ ಕೆಲವೊಂದು ಬಾರಿ ಏನು ಮಾಡಿದ್ದಾರೆ, ರೂಪಕಾಲಂಕ ಇದನ್ನ ಬಳಸಿದ್ದಾರೆ, ಯಾವುದು ಬಾಮಿನಿ ಷಟ್ಪದಿಗಳು, ವಾರ್ಧಕ ಷಟ್ಪದಿಗಳು. ಸೊ ಹಾಗಾಗಿ ನಿಮ್ಗೆ ಅಲ್ಲೂ ಸಹ ನೆನ್ಪಿಟ್ಕೋಬೋದು, ಗ್ರಾಮರ್ಗೆ ಬಹಳ ಯೂಸ್ ಆಗ್ತದೆ. ಸೊ ಯಾವುದೇ ಮಿಸ್ಟೇಕ್ಸ್ ಇಲ್ಲದೆ ಬರೆದ್ರೆ ನಿಮಗೆ 4 ಅಂಕ. ನೆಕ್ಸ್ಟ್ ಇಲ್ಲಿ ನಮಗೆ ಒಂದು ಪದ್ಯ ಭಾಗವನ್ನು ಕೊಟ್ಟಿರ್ತಾರೆ, ಅದನ್ನು ಓದ್ಕೊಂಡು ಅದರಲ್ಲಿರುವಂಥ ಮೌಲ್ಯ ಮತ್ತು ಸಾರಾಂಶವನ್ನು ಬರೀಬೇಕು. ಇಲ್ಲಿ ಬಿದ್ದುದನ್ನು ಮೇಲೆಬ್ಬಿಸಿ ನಿಲ್ಲಿಸಿ ಹೊಸ ಭರವಸೆಯ ಕಟ್ಟೋಣ, ಮನುಜರ ನಡುವಣ ಅಡ್ಡಗೋಡೆಗಳ ಕೆಡವುತ್ತಾ ಸೇತುವೆಯಾಗೋಣ. ಸೊ ಇದನ್ನು ಸಂಕಲ್ಪ ಗೀತೆಯಿಂದ ಆರಿಸಿಕೊಳ್ಳಲಾಗಿದೆ. ಸೊ GS Shivarudrappa ಅವರು ಬರೆದಿರುವಂಥದ್ದು. ಮತ್ತು ಅದರ ಸಂಪೂರ್ಣ ಸಾರಾಂಶವನ್ನು ನೀವು ಮಕ್ಕಳ ಈ ರೀತಿ ಬರೀಬೇಕಾಗುತ್ತೆ. ವೆರಿ ಇಂಪಾರ್ಟೆಂಟ್. ಸೊ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ, ಏಕೆಂದರೆ 4 ಅಂಕಕ್ಕೆ ಸಾರಾಂಶ ಬರೀಲಿಕ್ಕೆ ಇರ್ತದೆ. ಆ್ಯಂಡ್ ನೆಕ್ಸ್ಟ್ ಅದರ 12ನೇ ಮೇನಿಗೆ ಬಂದರೆ 8-10 ವಾಕ್ಯಗಳಲ್ಲಿ ಉತ್ತರಿಸಲಿಕ್ಕೆ ಇರ್ತದೆ ಮಕ್ಕಳಲ್ಲಿ. ನಿಮ್ಮ ಭಾಷಾ ಶೈಲಿ ಬಹಳ ಇಂಪಾರ್ಟೆಂಟ್, ಅದಕ್ಕೂ ಸಹ 1 ಅಂಕ ಕೌಂಟ್ ಆಗ್ತದೆ. 41ನೇ ಪ್ರಶ್ನೆ, ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಮೈಸೂರು ಮಾದರಿ ರಾಜ್ಯ, ಮೈಸೂರು ರಾಜ್ಯ ಹೇಗಾಯಿತು? ಸೊ ಯಾವ ರೀತಿ ಆಗ್ತದೆ ಅದನ್ನು ಸಂಪೂರ್ಣವಾಗಿ ಇಲ್ಲಿ ಕೊಡಲಾಗಿದೆ ಮಕ್ಕಳ. 7-8 ವಾಕ್ಯ ಆಗಿರೋದ್ರಿಂದ ಸೊ ಅದನ್ನು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಸೊ ಅದೇ ಪ್ರಶ್ನೆಗೆ ಆಪ್ಷನನ್ನು ಕೊಟ್ಟು ವಿಶ್ವೇಶ್ವರಯ್ಯನವರು ಕೈಗಾರಿಕಾ ಕ್ಷೇತ್ರ ಮತ್ತು ಆರ್ಥಿಕ ಕ್ಷೇತ್ರದ ಸುಧಾರಣೆಗೆ ಕೈಗೊಂಡ ಕ್ರಮಗಳು ಯಾವ್ಯಾವು? ಸೊ ಏನೆಲ್ಲ ಮಾಡಿದ್ರು ಕೈಗಾರಿಕಾ ಕ್ಷೇತ್ರದಲ್ಲಿ ಮತ್ತು ಆರ್ಥಿಕ ಕ್ಷೇತ್ರದಲ್ಲಿ ಯಾವೆಲ್ಲ ರೀತಿಯ ಸಾಧನೆ ಮಾಡಿದರು ಅದೆಲ್ಲವನ್ನು ನೀವು ಬರಿತಾ ಹೋಗಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ 42ನೇ ಪ್ರಶ್ನೆಯಲ್ಲಿ ಸಹಾಯವನ್ನು ನಿರೀಕ್ಷಿಸಿ ಬಂದ ದ್ರೋಣರನ್ನು ದ್ರುಪದ ನಿಂದಿಸಿದ ಸಂದರ್ಭದ ಸಂಭಾಷಣೆಯನ್ನು ಬರೆಯಿರಿ ಅಥವಾ ಪರಶುರಾಮನ ಸಹಾಯ ಅರಸಿ ಬಂದ ದ್ರೋಣರನ್ನು ಸತ್ಕರಿಸಿ ಬೀಳ್ಕೊಟ್ಟ ಬಗೆಯನ್ನು ವಿವರಿಸಿ. ಸೊ ಎರಡು ಸಹ ಕೌರವೇಂದ್ರನ ಕೊಂದೆ ನೀನು ಆ ಒಂದು ಇದರಿಂದ ತಗೊಂಡಿರುವಂಥದ್ದು. ಸೊ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ ಯಾವ ರೀತಿ ಬರೆಯೋದು ಅಂತ. ನೆಕ್ಸ್ಟ್ ಅಪಠಿತ ಗದ್ಯ ಬರ್ತದೆ, ವೆರಿ ಇಂಪಾರ್ಟೆಂಟ್ ಮಕ್ಕಳ ಅಪಠಿತ ಗದ್ಯ. ಸೊ ಅಲ್ಲೇ ಕ್ವಶನ್ ಗೊತ್ತಾಗಲಿ ಅಂದರೆ ಆ್ಯಸ್ it is ಹಾಗೇನೆ ಆನ್ಸರ್ಸನ್ನು ಬರೆದ್ಬಿಡಿ. ಆಲ್ಮೋಸ್ಟ್ ಮೊದಲನೇದಕ್ಕೆ ಯಾವಾಗಲೂ ಸೆಕೆಂಡ್ ಪ್ಯಾರಾಗ್ರಾಫಲ್ಲಿ ಇರ್ತದೆ, ಗೊತ್ತಾಗಲಿಲ್ಲ ಅಂದರೆ ಅಲ್ಲಿಂದಲೂ ಬರೆದ್ಬಿಡಿ. ಆಲೂರು ವೆಂಕಟಾಯರು ಸ್ವದೇಶಿ ಚಳುವಳಿಯ ಮೂಲಕ ಹೇಗೆ ಮಾದರಿ ಎನಿಸಿದರು? ಸೊ ಅದಕ್ಕೆ ಆನ್ಸರ್ಸ್ ನೋಡಿ ಇಲ್ಲಿಂದ ಇದೆ, ಇದನ್ನು ಹಾಗೆ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ ಬರೆಯೋದನ್ನು. ಆ್ಯಸ್ it is ಹಾಗೆ ಬರೆದ್ಬಿಡಿ, ನಿಮಗೆ ಸಂಪೂರ್ಣವಾಗಿ ಪ್ರತಿ ಪ್ರಶ್ನೆಗೆ 2 ಅಂಕಗಳು ಸಿಗ್ತದೆ ಮಕ್ಕಳ. ಹಾಗಾಗಿ 4 ಅಂಕ ನಿಮಗೆ ಇದರಲ್ಲಿ ಅಪಠಿತ ಗದ್ಯದಲ್ಲಿ ಸಿಗ್ತದೆ. ಸೊ ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಆ್ಯಂಡ್ ನೆಕ್ಸ್ಟ್ 14th main ಬಂದರೆ ನಿಮಗೆ ಪತ್ರಲೇಖನ ಇರ್ತದೆ. ನಿಮ್ಮನ್ನು ಕೋಲಾರದ ಸರ್ಕಾರಿ ಪ್ರೌಢಶಾಲೆಯ ವರ್ಷಿಣಿ ಎಂದು ಭಾವಿಸಿಕೊಂಡು ನಿಮ್ಮ ಶಾಲೆಯ ಆವರಣದಲ್ಲಿ ಗಿಡಗಳನ್ನು ನೆಡಲು ಉಚಿತ ಸಸಿಗಳನ್ನು ಕೊಡಿಸಿ ಕೋರುವಂತೆ ಕೋಲಾರದ ವಲಯದ ಅರಣ್ಯಾಧಿಕಾರಿಗಳಿಗೆ ಪತ್ರವನ್ನು ಬರೆಯಿರಿ. ಸೊ ಫಸ್ಟು ನೀವು ಸ್ಥಳವನ್ನು ಬರೀಬೇಕು ಮಕ್ಕಳ, ಸ್ಥಳ, ದಿನಾಂಕ. ಸೊ ಸಾರಿ, ಇದು 21/3 ಆಗಬೇಕಾಗುತ್ತೆ. ಸೊ 21/3. ಸೊ ಇಂದ ವರ್ಷಿಣಿ ಸರ್ಕಾರಿ ಪ್ರೌಢಶಾಲೆ ಕೋಲಾರ. ಯಾರಿಗೆ? ಮಾನ್ಯ ವಲಯ ಅರಣ್ಯಾಧಿಕಾರಿಗಳು, ವಲಯ ಅರಣ್ಯಾಧಿಕಾರಿಗಳ ಕಚೇರಿ ಕೋಲಾರ. ಮಾನ್ಯರೆಂತ ಹಾಕಿ ನಮ್ಮ ಶಾಲೆಯ ಆವರಣದಲ್ಲಿ ಗಿಡಗಳನ್ನು ನೆಡೆಸಲು ಉಚಿತ ಸಸಿಗಳನ್ನು ಕೋರುವಂತೆ ಪತ್ರ ಅಂತ ಬರೆದು, ಸೊ ವಿಷಯವನ್ನು ಬರೆದು, ಇತಿ ತಮ್ಮ ವಿಶ್ವಾಸಿ ವರ್ಷಿಣಿ ಹೊರವಿಳಾಸ, ವೆರಿ ಇಂಪಾರ್ಟೆಂಟ್ ಇವರಿಗೆ ಇಂದ. ಇದಿಷ್ಟು ಬರೆದ್ರೆ ನಿಮಗೆ 5 ಅಂಕಗಳು ಸಿಗ್ತದೆ. ಸೊ ಈ ಪತ್ರಕ್ಕೆ ಒಂದು ಆಪ್ಷನ್ ಕೊಟ್ಟು ವೈಯಕ್ತಿಕ ಪತ್ರ ಕೊಟ್ಟಿರ್ತಾರೆ. ನಿಮ್ಮನ್ನು ಹಾಸನದ ಸರ್ಕಾರಿ ಶಾಲೆಯ ಮದನ್ ಎಂದು ಭಾವಿಸಿಕೊಂಡು ನಿಮ್ಮ ಶಾಲೆಯಲ್ಲಿ ಆಚರಿಸಿದ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ ಕುರಿತು ದಾವಣಗೆರೆಯ ಬಾಪೂಜಿ ಪ್ರೌಢಶಾಲೆಯಲ್ಲಿ ಓದುತ್ತಿರುವ ರವಿತೇಜ ಎಂಬ ಹೆಸರಿನ ಗೆಳೆಯನಿಗೆ ಪತ್ರವನ್ನು ಬರೆಯಿರಿ. ಸೊ ಇಲ್ಲೂ ಸಹ ಅಷ್ಟೇ, ಫಸ್ಟು ಇಲ್ಲಿ ಕ್ಷೇಮ ಬರಿಬೇಕು, ಶ್ರೀ ಬರೆದು ಇಂದ ಮತ್ತು ದಿನಾಂಕವನ್ನು ಹಾಕಿ ಪ್ರೀತಿಯ ಗೆಳೆಯನಿ ರವಿತೇಜನಿಗೆ ಅಂತ ಹೇಳಿ, ನಾನು ಇಲ್ಲಿ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ, ಅದೆಲ್ಲವನ್ನ ಫಾರ್ಮೆಟ್ ಬರೆದು ಇಂತಿ ನಿಮ್ಮ ಪ್ರೀತಿಯ ಗೆಳೆಯ ಅಂತ ಹಾಕಿ ಹೊರವಿಳಾಸ, ಇದಿಷ್ಟು ಬರೆದ್ರೆ ನಿಮಗೆ 5 ಅಂಕ ಸಿಗ್ತದೆ. ಆ್ಯಂಡ್ ಲಾಸ್ಟ್ ಮೇನಿಗೆ ಬಂದರೆ ನಿಮಗೆ ಪ್ರಬಂಧ ಇರ್ತದೆ. ಸೊ ಇಲ್ಲಿ ಮಹಿಳಾ ಸಬಲೀಕರಣ ಮತ್ತು ಪರಿಸರ ಸಂರಕ್ಷಣೆಯಲ್ಲಿ ವಿದ್ಯಾರ್ಥಿಗಳ ಪಾತ್ರವನ್ನು ಕೇಳಿದ್ದಾರೆ. ಸೊ ಮಹಿಳಾ ಸಬಲೀಕರಣದ ಬಗ್ಗೆ ನೀವು ಫಸ್ಟು ಪೀಠಿಕೆಯನ್ನು ಹಾಕಿ ಸೊ ವಿಷಯ ನಿರೂಪಣೆಯನ್ನು ಮಾಡಬೇಕಾಗುತ್ತೆ. ತದನಂತರ ಲಾಸ್ಟ್ ಮೇನಿಗೆ ಬಂದರೆ ಉಪಸಂಹಾರ. ಸೊ ಎರಡನ್ನೂ ಸಹ ನೋಡ್ಕೊಳ್ಳಿ. ಸೊ ನಿಮಗೆ ವಿಡಿಯೋ ಪಾಸ್ ಮಾಡ್ಕೊಂಡು ನೋಡಿಕೊಂಡು ಯಾವ ರೀತಿ ಬರೆಯೋದು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಾನು ನಿಮಗೆ ಪ್ರಬಂಧವನ್ನು ಬರೆಯೋದು ಯಾವ ರೀತಿ ಅಂತಲೇ ಸಪ್ರೇಟಾಗಿ ಒಂದು ವೀಡಿಯೋಸನ್ನು ಮಾಡಿ ಹಾಕ್ತೀನಿ. ಸೊ ಅದನ್ನು ನೋಡಿಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಮಕ್ಕಳ.